ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Please like, share, comment, subscribe. Thanks for watching. Shri Guru Raghavendra Swami ಎಲ್ಲರಿಗೂ ಒಳ್ಳೆಯದನ್ನು ಮಾಡಪ್ಪ. ಜೋಳದ ರೊಟ್ಟಿ, ಬಿಸಿ ರೊಟ್ಟಿ ತಗೋಬೇಕು, ಓಕೆನಾ? ಬಿಸಿ ರೊಟ್ಟಿ ತಗೊಂಡು ಹರಿಬೇಕು, ಚಿಕ್ಕ ಚಿಕ್ಕ ಪೀಸ್ಗಳಾಗಿ. ಓಕೆ, ತುಂಬ ಸ್ಮೂತಾಗಿರುತ್ತೆ, ನಡೀತೈತೆ. ರೊಟ್ಟಿ ತಿನ್ನಲಾರ್ದವರೆಲ್ಲ ರೊಟ್ಟಿ ತಿನ್ನಂಗೆ ಅಭ್ಯಾಸ ಮಾಡ್ಕೋಬೇಕು ನೋಡಿರಿ, ಆ ಥರ ಮಾಡಿರಿ. ಓಕೆ, ಈ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೊಟ್ಟಿ ಬೇಡ ರೊಟ್ಟಿ ಬೇಡ ಅಂತ ಹಠ ಮಾಡ್ತಾರೆ. ರೊಟ್ಟಿನ ತಿಂದು ಗಟ್ಟಿಯಾಗಿರ್ತಾರೆ ಜನ. ಮೊದಲು ಕಾಲದವರೆಲ್ಲ ರೊಟ್ಟಿನೇ ತಿನ್ನೋದು, ನಾವೇ ಇವಾಗೆಲ್ಲ ಪಿಜ್ಜಾ ಅಂತೆ, ಬರ್ಗರ್ ಅಂತೆ, ಅದಂತೆ ಅದು ಏನೋ ವೀಕ್ಲಿ ಒನ್ ಟೈಮ್ ಇದ್ದರೆ ಚೆನ್ನಾಗಷ್ಟೆ. ಓಕೆ, ವೀಕೆಂಡ್ ಒಳಗೆ ರೊಟ್ಟಿ ಎಲ್ಲ ಪೀಸ್ ಪೀಸ್ ಮಾಡ್ಕೋಬೇಕು. ಒಂದು ಕಡಾಯಿ ಇಟ್ಟು ನಂತರ ಸ್ವಲ್ಪ ಸ್ವಲ್ಪ ಎಣ್ಣೆ, ಸ್ವಲ್ಪ ಎಣ್ಣೆ, ಜಾಸ್ತಿ ಎಣ್ಣೆ ಹಾಕಬಾರ್ದು. ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡೀಲಿ ಸ್ವಲ್ಪ. ಓಕೆ, ಇವಾಗ ಜೀರಿಗೆ ತಗೊಂಡು ಸ್ವಲ್ಪ ಜೀರಿಗೆ, ನಂತರ ಸ್ವಲ್ಪ ರೊಟ್ಟಿ ಪೀಸ್ ಪೀಸ್ ಮಾಡಿದೆ ಅಲ್ಲ, ಆ ರೊಟ್ಟಿ ಹಾಕು. ಓಕೆ ಓಕೆ ಅಂತಂದರೆ ಸ್ವಲ್ಪ ಉಪ್ಪು, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಓಕೆ, ಸ್ವಲ್ಪ ಉಪ್ಪು ಸಾಕು. ನಂತರ ಸ್ವಲ್ಪ ಕರಿಬೇವು. ಓಕೆ, ಉಪ್ಪು ಆಯಿತು, ಕರಿಬೇವು ಆಯಿತು. ಸ್ವಲ್ಪ ಬಿಸಿ ಚಪಾತಿ ಬಿಸಿದೇ ತೊಗೊಂಡಿದ್ದೀನಿ ನಾನು ರೊಟ್ಟಿ. ಚಿಕ್ಕ ಮಕ್ಕಳೆಲ್ಲ ತಿನ್ನಲ್ಲ, ಚಿಕ್ಕ ಮಕ್ಕಳಿಗೆ ರೊಟ್ಟಿ ಅಭ್ಯಾಸ ಮಾಡೋದೇ ಒಂದು ದೊಡ್ಡ ಸಾಹಸ. ಓಕೆ, ನೆಕ್ಸ್ಟ್ ಸ್ವಲ್ಪ ತಲ ಮನೆಯಲ್ಲಿ ಅದೇ ಹಾಕ್ಕೊತೀನಿ. ಓಕೆ, ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೆಯಲ್ಲಿ ಶೇಂಗಾ ಪುಡಿ ಮಾಡಿ ಇಟ್ಟಿರೋದಿರುತ್ತೆ, ಅದೇ ಹಾಕ್ಕೋಬೇಕು. ನಾನು ಶೇಂಗಾ ಪುಡಿ ಮೊದಲೇ ಮಾಡಿ ಇಟ್ಟಿದ್ದೀನಿ, ಅದೇ ಹಾಕ್ಕೊತಿದ್ದೀನಿ ಇವಾಗ. ಓಕೆ, ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಹೊಂದಬೇಕು. ಸ್ವಲ್ಪ ಹಸಿ ಈರುಳ್ಳಿ, ಹಸಿದು. ಓಕೆ, ಸ್ವಲ್ಪ ಹಸಿಕಾಯಿ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು. ಓಕೆ, ವೆರಿ ಟೇಸ್ಟಿಯಾಗಿರ್ತೈತಿ, ತುಂಬ ಸಿಂಪಲ್ ಆ್ಯಂಡ್ ಈಸಿ. ಚಿಕ್ಕ ಮಕ್ಕಳೆಲ್ಲ ತಿನ್ನಲ್ಲ ನೋಡಿ, ರೊಟ್ಟಿ ಪಟ್ಟಿ ಎಲ್ಲ ಬೇಡ ಅಂತ. ಹಾಗಾಗಿ ಇದು ಒಂದು ಡಿಫ್ರೆಂಟ್ ಆಗಿರುತ್ತೆ. ಓಕೆ, ಸಿಂಪಲ್ ಆ್ಯಂಡ್ ಸ್ಪೈಸಿ ರೊಟ್ಟಿ. ಚಿಕ್ಕ ಮಕ್ಕಳೆಲ್ಲ ರೊಟ್ಟಿ ತಿನ್ನಲ್ಲ ಅಂತ ಹಠ ಮಾಡ್ತಾವೆ. ಹಾಗಾಗಿ ಈ ಥರ ಏನೋ ಒಂದು ಡಿಫ್ರೆಂಟಾಗಿ ಮಾಡಿ ಕೊಟ್ಟರೆ ತಿಂತಾರೆ. ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಯಾಕೆಂದರೆ ಇದರಲ್ಲಿ ಶೇಂಗಾ ಇದೆ, ಜೀರಿಗೆ ಇದೆ, ಕರಿಬೇವಿದೆ. ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಓಕೆನಾ? ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು.